ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ತಿಳ್ಕೊಡ್ತಾ ಇದ್ದೀನಿ ನೋಡಿ, ಒಂದು ಬೆಸ್ಟ್ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಹೇಳ್ಕೊಡ್ತೀನಿ ನೋಡಿ. ನೋಡಿ, ಆ ಅರ್ನಿಂಗ್ ಅಪ್ಲಿಕೇಶನ್ನಲ್ಲಿ ನೀವು ಇನ್ಫ್ಲೂಯೆನ್ಸರ್ ಆಗಿ ಕೆಲಸ ಮಾಡೋದರ ಮೂಲಕ ಈಸಿಯಾಗಿ ಮಂತ್ಲಿ ಅಥವಾ ವೀಕ್ಲಿ ಅರ್ನ್ ಮಾಡ್ಬೋದು ನೋಡಿ ಈಸಿಯಾಗಿ. ನೋಡಿ, ಆ ವೆಬ್ಸೈಟ್ ಯಾವುದು ಅಂತ ಹೇಳ್ಕೊಡ್ತೀನಿ ನೋಡಿ. ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡ್ಕೊಳ್ಳಿ, ಎಲ್ಲ ಮಾಹಿತಿ ಅರ್ಥ ಆಗುತ್ತೆ. ಇನ್ನು ಯಾರು ಪ್ಲೀಸ್ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ಈ ಅಪ್ಲಿಕೇಶನ್ ಬಂದ್ಬಿಟ್ಟು ಅರ್ನ್ಲಿ ಅಂತಿದೆ ನೋಡಿ, ಅರ್ನ್ಲಿ ಅಂತಂದು ಈ Website link ಡಿಸ್ಕ್ರಿಪ್ಷನ್ ಇರುತ್ತೆ. ಡಿಸ್ಕ್ರಿಪ್ಷನ್ ಲಿಂಕ್ ಕ್ಲಿಕ್ ಮಾಡ್ಕೊಂಡು ಸೈನಪ್ ಮಾಡ್ಕೊಂಡು ಮರಿಬೇಡಿ. ಸೈನಪ್ ಮಾಡೋದು ಹೇಗೆ ಎಲ್ಲ ಅಂತಂದು ಹೇಳ್ಕೊಡ್ತೀನಿ, ವಿಡಿಯೋ ಸ್ಕಿಪ್ ಮಾಡಬೇಡಿ. ಈ ಲಿಂಕ್ ಕ್ಲಿಕ್ ಮಾಡಿದ ಮೇಲೆ ಈ ಥರ ಬರುತ್ತೆ ನೋಡಿ ಹೋಮ್ ಪೇಜು. ಹೋಮ್ ಪೇಜ್ ಬಂದಮೇಲೆ ನೋಡಿ, ಈ ವೆಬ್ಸೈಟ್ನಲ್ಲಿ ನೀವು ಇನ್ಫ್ಲೂಯೆನ್ಸರ್ ಆಗಿ ಕೆಲಸ ಮಾಡ್ಬೋದು. ಅಂದರೆ ಇನ್ಫ್ಲೂಯೆನ್ಸರ್ ಆಗಿ ಕೆಲಸ ಮಾಡೋದು ಎರಡು ಥರ ಇದರಲ್ಲಿ ಅರ್ನಿಂಗ್ ಮಾಡ್ಬೋದು. ಅವು ಎರಡು ಥರದ ಬಗ್ಗೆ ಹೇಳ್ಕೊಡ್ತೀನಿ ನೋಡಿ. ಒಂದು ವೆಬ್ಸೈಟ್ ಬಂದಮೇಲೆ ನೋಡಿ, ಇನ್ಫ್ಲೂಯೆನ್ಸರ್ ಆಗಿ ಇದರಲ್ಲಿ ಕೆಲಸ ಮಾಡ್ಬೋದು. ನೆಕ್ಸ್ಟ್ ನೋಡಿ, ಇದು I am brand ನೋಡಿ, ಇಲ್ಲಿ ನೋಡಿ ಆಜಿಯೋ, ಮಿಂತ್ರಾ ಇವೆಲ್ಲ ವೆಬ್ಸ್ ಇವು ಇರ್ತವೆ ನೋಡಿ. ಇಲ್ಲಿ ಫ್ಲಿಪ್ಕಾರ್ಟ್, ಅಜಿಯೋ, ಮಿಂತ್ರಾ, ಅಪೋಲೋ ಇರ್ತಾವೆ ನೋಡಿ. ಇವನ್ನ ಆ್ಯಪ್ಸ್ ಲಿಂಕ್ಸ್ ಅಂದರೆ ಆ್ಯಪ್ ಇದರಲ್ಲಿ ಪ್ರಾಡಕ್ಟದಲ್ಲಿ ಲಿಂಕ್ ಇರ್ತವೆ. ಆ ಲಿಂಕನ್ನ ಕ್ಲಿಕ್ ಮಾಡ್ಕೊಂಡು ಯಾರಾದರೂ ಪರ್ಚೇಸ್ ಮಾಡಿದರೆ ನಿಮ್ಗೆ ಎಷ್ಟು ಕಮಿಷನ್ ಅಂತ ನೀಡ್ತಾರೆ ಈ ವೆಬ್ಸೈಟ್ನಲ್ಲಿ. ನೆಕ್ಸ್ಟ್ ಇನ್ನೊಂದು ಇನ್ನೊಂದು ಅರ್ನಿಂಗ್ ಮೆಥಡ್ ಬಂದ್ಬಿಟ್ಟು ರೆಫರ್ ಆ್ಯಂಡ್ ಅರ್ನ್. ಇದರಲ್ಲಿ ರೆಫರ್ ಆ್ಯಂಡ್ ಅರ್ನ್ ಮಾಡೋದರ ಮೂಲಕ ಅರ್ನ್ ಮಾಡ್ಬೋದು. ಅದು ಹೇಗೆ ಅಂತಲೂ ಹೇಳ್ತೀನಿ ನೋಡಿ. ಫಸ್ಟಿಗೆ ಗೆಟ್ ಸ್ಟಾರ್ಟೆಡ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸೈನ್ ಅಪ್ ಮಾಡ್ಕೊಳ್ಳಿ ಫಸ್ಟಿಗೆ. ಆ ಲಿಂಕ್ ಲಿಂಕನ್ನು ಸೆಂಡ್ ಮಾಡೋದ್ರ ಮೂಲಕ ಅರ್ನ್ ಮಾಡೋದು. Income linking private social media channels ಅಂದರೆ ನೀವು ಈ ಲಿಂಕನ್ನು ಸೋಷಿಯಲ್ ಮೀಡಿಯಾಕ್ಕೆ ಸೆಂಡ್ ಮಾ ಶೇರ್ ಮಾಡುವುದರ ಮೂಲಕ ಅಲ್ಲಿ ಯಾರು ಜಾಯ್ನ್ ಆಗೋದ್ರ ಮೂಲಕ ಅರ್ನಿಂಗ್ ಮಾ ಅರ್ನಿಂಗ್ ಮಾಡಿಸ್ಕೋಬೋದು. ಅರ್ನಿಂಗ್ ಈಸಿಯಾಗಿ ಈ ಅಪ್ಲಿ ಈ ವೆಬ್ಸೈಟ್ನಲ್ಲಿ ಮಾಡ್ಬೋದು. ನಾವಿವಾಗ ಲಾಗಿನ್ ಮಾಡ್ಕೊತೀನಿ ನೋಡಿ. ಇದಕ್ಕೆ ಏನೂ ಇಲ್ಲ, ಜಿಮೇಲ್ ಕೊಟ್ಟು ಲಾಗಿನ್ ಸೈನಪ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಜಿಮೇಲ್ ಜಿಮೇಲ್ ಕೊಟ್ಟು ಸೈನಪ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ನಿಮ್ದು ಯಾವುದಾದ್ರೂ ಯೂಟ್ಯೂಬು, ಫೇಸ್ಬುಕ್ಕು, ಟ್ವಿಟರು ಯಾವುದಾದ್ರೂ ಒಂದು you are L copy paste ಮಾಡಬೇಕಾಗುತ್ತೆ. ಅಂದರೆ ನಿಮ್ದು ಯಾವುದಾದ್ರೂ ಪ್ಲ್ಯಾಟ್ಫಾರ್ಮ್, ಇನ್ಸ್ಟಾಗ್ರಾಮ್ ಇದ್ದೇ ಇರುತ್ತೆ, ಇನ್ಸ್ಟಾಗ್ರಾಮ್ ಪ್ಲ್ಯಾಟ್ಫಾರ್ಮ್ ಲಿಂಕರ ನೀವು ಅದರಲ್ಲಿ ಪೇ ಕಾಪಿ ಲಿಂಕ್ ಹಾಕ್ಕೊಳ್ಳಿ. ಲಿಂಕ್ ಹಾಕೊಂಡು ಕಂಟಿನ್ಯೂ ಮಾಡಿದ್ರೆ ಈ ಥರ ಹೋಮ್ ಪೇಜ್ ಬರುತ್ತೆ ನೋಡಿ. ಇಲ್ಲೇ ಫ್ಲಿಪ್ಕಾರ್ಟ್ದು up to income eight percent ಅಂದರೆ ನೀನು ಫ್ಲಿಪ್ಕಾರ್ಟ್ ಅಂತ ನೀವು ಫ್ಲಿಪ್ಕಾರ್ಟ್ ಲಿಂಕ್ ಶೇರ್ ಮಾಡಿರ್ತಾರೆ, ಅದರಲ್ಲಿ ಯಾರಾದರೂ ಪರ್ಚೇಸ್ ಮಾಡಿದರೆ ಮೊಬೈಲ್ಸ್ ಆಯಿತು, ಪ್ರಾಡಕ್ಟ್ಸ್ ಆಯಿತು, ಗ್ರೋಸರೀಸ್ ಆಯಿತು, ಅಷ್ಟು ಯಾವುದು ಇನ್ಕ ಯಾವುದು ಬೈ ಮಾಡ್ತಾರೆ ನೋಡಿ, ಅದರಲ್ಲಿ ಎಂಟು ಪರ್ಸೆಂಟ್ ಕಮಿಷನ್ ನಿಮಗೆ ನೀಡ್ತಾ ಬರ್ತಾರೆ. ನೆಕ್ಸ್ಟ್ ನಿಮ್ಮ ಸ್ನೇಹಿತರನ್ನು ಆಹ್ವಾನಿಸೋದು ಅದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಅಜಿಯೋ ಇದೆ, ಮಿಂತ್ರಾ ಇದೆ ನೋಡಿ, ಒನ್ ಪ್ಲಸ್ ಇದೆ, ಟಾಟಾ ಕ್ಲಿವ್ ಇದೆ, ಬಿಯರ್ಡೋ ಇದೆ. ಅಂದರೆ ಇದು ಬಿಯರ್ಡೋ ಪರ್ಫ್ಯೂಮಿದ್ದು ಆಯಿತು, ಎಲ್ಲ ಎ ಟು ಜೆಡ್ ಬರುತ್ತೆ ಇದು ಬಿಯರ್ಡೋದಾಯ್ತು ನೋಡಿ. ಆಕ್ಸಿಸ್ ಬ್ಯಾಂಕ್ ಇದೆ ನೋಡಿ. ಆಕ್ಸಿಸ್ ಬ್ಯಾಂಕ್ ಅಂದರೆ ಇದು ಕ್ರೆಡಿಟ್ ಕ್ರೆಡಿಟ್ ಕಾರ್ಡ್ ನೋಡಿ, ಇದು ಇದು ಕ್ರೆಡಿಟ್ ಕಾರ್ಡು, ಇದು individual credit card. S B I ಇದೆ ನೋಡಿ, I D F C ಇದೆ, ಬಜಾಜ್ ಫೈನಾನ್ಸ್ ಇದೆ ನೋಡಿ, I D F C, Airtel, ಎಕ್ಸಿಯೋ, ಇದರ ಹಲವಾರು ಥರ ಲಿಂಕ್ಸ್ ಇದೆ ನೋಡಿ. ಎಂ ಪ್ಯಾಕೆಟ್ ಅಂದರೆ ಇದರಲ್ಲಿ ಯಾರಾದರೂ ಎಂ ಲೋನ್ ಪ್ಲ್ಯಾಟ್ಫಾರ್ಮ್ ಇದು. ಇದರಲ್ಲಿ ಯಾರಾದರೂ ಸ್ಟೂಡೆಂಟ್ ಲೋನ್ ತೊಂದರೆ ನಿಮಗೆ ಎರಡುನೂರು ರೂಪಾಯಿ ಇನ್ಕಮ್ ಆಗಿ ಸಿಗುತ್ತೆ. ನೆಕ್ಸ್ಟ್ ಇದರಲ್ಲಿ ನೋಡಿ ಹಲವಾರು ಲೆನ್ಸ್ ಕಾರ್ಡ್ ಡಾಟ್ ಕಾಮ್ ಇದೆ. ಈ ಲಿಂಕ್ಸನ್ನು ಶೇರ್ ಮಾಡೋದು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳಿಗೆ ಶೇರ್ ಮಾಡೋದರ ಮೂಲಕ ನೀವು ಈ ವೆಬ್ಸೈಟ್ನಲ್ಲಿ ಅರ್ನಿಂಗ್ ಮಾಡ್ಬೋದು. ನೆಕ್ಸ್ಟ್ ರೆಫರ್ ಆ್ಯಂಡ್ ಅರ್ನ್ ಬಗ್ಗೆ ಹೋಗೋಣ. ನೋಡಿ, ಇಲ್ಲೇ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ನೋಡಿ, ಅವರು ಸೈನಪ್ ಮಾಡ್ಕೊಂಡ್ರೆ ನಾನು ಲಿಂಕ್ ಕೊಟ್ಟು ಸೈನಪ್ ಮಾಡ್ಕೊಂಡ್ರೆ ನಿಮಗೆ ಇಪ್ಪತ್ತೈದು ರೂಪಾಯಿ ಬೋನಸ್ ಆಗಿ ಅವರೇ ಕೊಡ್ತಾರೆ. ಆ ಬೋನಸನ್ನು ನೀವು ಮಿನಿಮಮ್ ವಿತ್ಡ್ರಾವಲ್ ಎಷ್ಟು ಮಾಡ್ಬೋದು ಅಂತಂದು ಅದನ್ನು ಹೇಳ್ತೀನಿ, ವಿಡಿಯೋ ಸ್ಕಿಪ್ ಮಾಡಿಬಿಡಿ. ನೆಕ್ಸ್ಟ್ ಇಲ್ಲಿದೆ ನೋಡಿ, ರೆಫರ್ ಆ್ಯಂಡ್ ಅರ್ನ್ ಅಪ್ಲಿ ಸೆಕ್ಷನ್ಗೆ ಹೋಗಿ. ಇಲ್ಲಿ ನೋಡಿ, ರೆಫರ್ ಆ್ಯಂಡ್ ಅರ್ನ್ ಸೆಕ್ಷನ್ ಸೆಕ್ಷನ್ಗೆ ಬಂದರೆ ಅರ್ನ್ಲಿ ಅಂತಿದೆ. ಎಸ್ ರೀಡ್ the right ಅಂತಿದೆ ನೋಡಿ. You are ten percent commission in life time ಅಂದರೆ ನೀವು ಯಾರಾದರೂ ಸ್ನೇ ನಿಮ್ಮ ಸ್ನೇಹಿತರನ್ನು ಆಹ್ವಾನಿಸಿರ್ತಾರೆ ನೋಡಿ, ಅವರು ಇನ್ಕಮ್ ಎಷ್ಟು ಮಾಡ್ತಾರೆ ನೋಡಿ, ಅದರಲ್ಲಿ ten percent commission life time free ಕೊ ಲೈಟ್ ಲೈಫ್ ಟೈಮ್ ಆಗಿ ಕೊಡ್ತಾರೆ. ಅಂದರೆ ಅವರು ಎಷ್ಟು ವರ್ಷ ಆದರೂ ಮಾಡಿದರೂ ಅದರಲ್ಲಿ ಕಮಿಷನ್ ಬಂದೇ ಬರುತ್ತೆ, ನಿಮ್ಗೆ ಒಮ್ಮೆ ಬರಲ್ಲ, ಅದು ಲೈಫ್ ಟೈಮ್ ಕಮಿಷನ್ ಬಂದೇ ಬರುತ್ತೆ. ನೆಕ್ಸ್ಟ್ ನೀವು ನಲವತ್ತು ಸ್ನೇಹಿತರನ್ನು ಆಹ್ವಾನಿಸಿದರೆ ಆವಾಗ ನಿಮಗೆ ಹತ್ತು ಸಾವಿರ ಎರ್ನಿಂಗ್ ಆಗುತ್ತೆ ನೋಡಿ. ನಲವತ್ತು ಫ್ರೆಂಡ್ಸ್ ಅರ್ನ್ಡ್ ಟೂ ಫಿಫ್ಟಿ ಅಂದರೆ ಎರಡೂವರೆ ಸಾವಿರ. ನಲವತ್ತು ಫ್ರೆಂಡ್ಸ್ ನಿಮ್ಮದು ಎರಡೂವರೆ ಸಾವಿರ ರೂಪಾಯಿ ಅರ್ನ್ ಮಾಡಿದರೆ, ನಲವತ್ತು ಫ್ರೆಂಡ್ಸ್ ನಿಮ್ಮದು ಇಲ್ಲಿ ಇನ್ವೈಟ್ ಮಾಡಿರ್ತಾರೆ, ಅದರಲ್ಲಿ ನಲವತ್ತು ಫ್ರೆಂಡ್ಸ್ ಏನಾದರೆ ಎರಡು ಎರಡೂವರೆ ಸಾವಿರ ರೂಪಾಯಿ ಅರ್ನ್ ಮಾಡಿದರೆ ನಿಮಗೆ ಸಿಗುತ್ತೆ ಹತ್ತು ಸಾವಿರ ರೂಪಾಯಿ ಅರ್ನಿಂಗ್ ಸಿಗುತ್ತೆ. ಅಂದರೆ ನಿಮ್ಮದು ಹತ್ತು ಸಾವಿರ ಅರ್ನಿಂಗ್ಸ್ ಮಾಡ್ಬೋದು ಅದರಲ್ಲಿ. ಯಾರಾದರೂ ಎರಡೂವರೆ ಸಾವಿರ ರೂಪಾಯಿ ಈ ಥರ ಅರ್ನಿಂಗ್ ಮಾಡ್ತಾ ಬಂದರೆ ನಿಮ್ಮದು ರೆಫರಲ್ ಲಿಂಕು ಇಲ್ಲಿರುತ್ತೆ, ಅದನ್ನು ಕಾಪಿ ಮಾಡ್ಕೊಂಡು ನೀವು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳಿಗೆ ಶೇರ್ ಮಾಡೋದ್ರ ಮೂಲಕ ಅರ್ನ್ ಮಾಡ್ಬೋದು. ಈ Website link ಡಿಸ್ಕ್ರಿಪ್ಷನ್ ಇರುತ್ತೆ, ಡಿಸ್ಕ್ರಿಪ್ಷನ್ ಲಿಂಕ್ ಕ್ಲಿಕ್ ಮಾಡ್ಕೊಂಡು ಸೈನಪ್ ಮಾಡ್ಕೊಂಡು ಮರಿಬೇಡಿ. ನೋಡಿ, ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳಿಗೆ ಶೇರ್ ಮಾಡೋದರ ಮೂಲಕ ನೀವು ಅರ್ನ್ ಮಾಡ್ಬೋದು. ನೋಡಿ, ವಿತ್ಡ್ರಾವಲು ಸತ ತೊಗೋಬೋದು. ನೋಡಿ, ವಿತ್ಡ್ರಾವಲ್ ನೋಡೋಣ. ನೋಡಿ, ನಾ ಯಾರು ಈ ರೆಫರಲ್ ಇನ್ಕಮ್ ಇಲ್ಲಿರುತ್ತೆ ತೋರಿಸುತ್ತೆ, ಅದನ್ನು ಬೇಕಾದ್ರೆ ನೀವು ಚೆಕ್ಔಟ್ ಮಾಡ್ಕೊಳ್ಳಿ ನೀವು ಯಾರನ್ನಾರು ರೆಫರ್ ಮಾಡಿದರೆ. ನೆಕ್ಸ್ಟ್ ಬಂದ್ಬಿಟ್ಟು ವಿತ್ಡ್ರಾವಲ್ ನೋಡೋಣ. ಇವಾಗ ಇಲ್ಲಿದೆ ನೋಡಿ, ವಿತ್ಡ್ರಾವಲ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಮಿನಿಮಮ್ ವಿತ್ಡ್ರಾವಲ್ ಬಂದ್ಬಿಟ್ಟು ಐವತ್ತು ರೂಪಾಯಿ ಇರುತ್ತೆ ನೋಡಿ. ಬ್ಯಾಂಕ್ ಟ್ರಾನ್ಸ್ಫರ್ ನೋಡಿ, ಅರ್ನ್ ಅಂದರೆ ನೀವು ಮಿನಿಮಮ್ ರೆಡೀಮ್ ತೊಗೊಳಕ್ಕೆ ಬರುತ್ತೆ ನಿಮಗೆ, ರೆಡೀಮ್ ತೊಗೋಬೋದು. ಅಂದರೆ ನಿಮ್ದು ಐವತ್ತು ರೂಪಾಯಿ ಆದಮೇಲೆ ನೀವು ಅದನ್ನು ರೆಡೀಮ್ ತೊಗೋಬೋದು. ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡುವ ಈ ಅವಶ್ಯಕತೆ ಈ ವೆಬ್ಸೈಟ್ನಲ್ಲಿ ಈಸಿಯಾಗಿ ಅರ್ನ್ ಮಾಡ್ಬೋದು. ಅಂದರೆ ನೋಡಿ ನೋಡಿ ಹಾಗೆ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್ ಮಾಡೋದನ್ನು ಮರಿಬೇಡಿ.